ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಹಾಗೂ ಗುರು ಹಿರಿಯರೇ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಇದಿನ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲೊಬ್ಬ ಅಣ್ಣ ಹೇಗೆ ಸುತ್ತಿಗೆಯಿಂದ ಕಲ್ಲನ್ನು ಟಕ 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 ಅಂತ ಬಲವಾಗಿ ಹೊಡಿತಾ ಇದ್ದಾರೆ ಹಾಗೆ ನೋಡಿ ಇಲ್ಲೊಬ್ಬ ಅಣ್ಣ ಕಲ್ಲನ್ನು ಹೇಗೆ ಉರುಳಿಸ್ತಾ ಇದ್ದಾರೆ ಅಂತ ಇವರು ಇಲ್ಲೇ ರಸ್ತೆಯ ಪಕ್ಕದಲ್ಲಿ ಇರುವಂತಹ ಮರದ ಕೆಳಗಡೆ ಒಂದು ಜೋಪಡಿಯನ್ನು ಗುಡಿಸಲನ್ನು ಕಟ್ಕೊಂಡಿದ್ದಾರೆ ಇವರು ಇಲ್ಲೇ ನಮ್ಮೂರವರು ಅಂದ್ಕೊಂಡ್ರಾ ಖಂಡಿತ ಅಲ್ಲ ಪಕ್ಕದ ತಮಿಳುನಾಡಿನಿಂದ ಇಲ್ಲಿಗೆ ವಲಸೆ ಬಂದಂಥವ್ರು ಹನ್ನೆರಡು ವರ್ಷಗಳಿಂದ ಇದೇ ಜೋಪಡಿಯಲ್ಲಿ ವಾಸವನ್ನು ಮಾಡ್ತಾ ಇಲ್ಲಿ ತಮ್ಮ ಕಾಯಕವನ್ನು ಮಾಡ್ತಾ ಇದ್ದಾರೆ ಇವರ ಕೆಲಸ ಕಲ್ಲುಗಳನ್ನು ಮಾಡುವಂತಹದ್ದು ಇವರ ಈ ಕಾಯಕದಲ್ಲಿ ಇವರ ಹೆಂಡತಿ ಇಲ್ಲಿ ಕೂತಿದಾರಲ್ಲ ಅಕ್ಕ ಇವರೂ ಸಹ ಸಹಾಯವನ್ನು ಮಾಡ್ತಾರೆ ಹಾಗೆಯೇ ಇಲ್ಲಿ ಪಕ್ಕ ಕೂತಿದ್ದಾರೆ ನೋಡಿ ಅವರ ಮಗಳು ಇವರ ಚಿಕ್ಕ ಮಗಳು ಇಲ್ಲೊಂದಷ್ಟು ಕಲ್ಲುಗಳನ್ನು ಗುಡ್ಡೆ ಹಾಕ್ಕೊಂಡು ಸುತ್ತಿಗೆಯಿಂದ ಚಾಣವನ್ನು ತಗೊಂಡು ಹೊಡಿತಾ ಇದೆ ಹೀಗೆ ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಮರದ ಕೆಳಗಡೆ ಕೆಲಸ ಮಾಡ್ತಿರೋದನ್ನು ನೋಡಿದರೆ ನಮಗೆ ತುಂಬ ಆರಾಮಾಗಿದ್ದಾರೆ ಅನಿಸುತ್ತೆ ಹೌದಲ್ವಾ ಖಂಡಿತ ಇಲ್ಲ ಸ್ನೇಹಿತರೆ ಅವರವ್ರ ಕಷ್ಟ ಅವರವ್ರಿಗೆ ಗೊತ್ತಿರ್ತದೆ ನೋಡಿ ಎಷ್ಟೊಂದು ಕೆಲಸ ಇದೆ ಅನಿಸುತ್ತೆ ಎಲ್ಲ ಅರೆ ಬರೇ ಆಗಿದ ಕೆಲಸ ಹಾಗಾದ್ರೆ ಬನ್ನಿ ಅವರನ್ನೇ ಮಾತಾಡ್ಸೋಣ ನಿಮ್ಮ ಹೆಸರು ಮಗಾಲಿಂಗು ಅಂತ ಹೌದಾ ಎಲ್ಲಿ ಅವರ ನೀವು ತಮಿಳ್ನಾಡು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಹನ್ನೆರಡು ವರ್ಷ ಆಯ್ತು ಹನ್ನೆರಡು ವರ್ಷದ ಇಲ್ಲೇ ಇದೀರಿ ಇದು ಏನ್ ಕೆಲಸ ಅಂತಾರೆ ಇದಕ್ಕೆ ಒಳಕಲ್ ಕೆಲಸ ನೀವು ಬರೀ ಒಳಕಲ್ ಅಷ್ಟೇನೆ ಮಾಡೋದು ಇನ್ನೇನು ಬೇರೆ ಮಾಡಲ್ಲ ಹ ಹ ಹ ಹಂಗ್ ಇದೇ ನಿಮ್ ವೃತ್ತಿನೇ ಇದು ಅಂದ್ರೆ ಊರಲ್ಲೂ ಇದೇ ಕೆಲಸ ಮಾಡ್ತಿದ್ರೆ ಇಲ್ಲಿಗೆ ಬಂದು ಹನ್ನೆರಡು ವರ್ಷ ಆಯ್ತು ಮತ್ತೆ ಎಷ್ಟು ಫ್ಯಾಮಿಲಿ ಇಲ್ಲಿ ಜನ ಜನ ಇದ್ರಿ ನೀವು ಆರು ಕುಳ ಇದೀರ ಅಲ್ಲಿ ಇಲ್ಲೇ ಮನೆ ಮಾಡ್ಕೊಂಡು ಅದೇ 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 ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಇದ್ರಿ ಹ ಯಾವಾಗ್ಲೂ ಇಲ್ಲೇ ನೀವು ಊರಿಗೆ ಹೋಗಲ್ಲ ಹಬ್ಬ ಗಿಬ್ಬ ಇದ್ರೆ ಊರಿಗೆ ಹೋಗ್ತೀವಿ ಹಾಂ ಇಲ್ಲಾಂದ್ರೆ ಇಲ್ಲೇ ಕೆಲಸ ಹಾಂ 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 ನಿಮ್ಮದು ಫುಲ್ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ನೀವೆಲ್ಲ ಇದೇ ಕೆಲಸ ಮಾಡೋದಾ ನಮ್ಮ ಈ ನಮ್ಮ ಕೆಲಸ ನಮ್ಮ ಅಷ್ಟಾಡಿ ಹೋಗಿದ್ದು ಹ್ಞೂ ಹ್ಞೂ ಮಕ್ಕಳಂತ ಮಾಡಿದ್ದಿಲ್ಲ ಹಾಂ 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 ಯಾರ ಕೆಲಸ ಆ ಕೆಲಸ ಈ ಕೆಲಸ ಹೋಗ್ತಾರೆ ಹಾಂ ಸ್ಕೂಲ್ ಹೋಗ್ತಾರಲ್ವ ಎಲ್ಲಿ ಹೋಗ್ತಾರೆ ಸ್ಕೂಲ್ಗೆ ನಿಮ್ಮ ಊರಲ್ಲಿ ಹೋಗ್ತಾರ ಸ್ಕೂಲ್ಗೆ ಈ ಹುಡುಗಿ ಎಲ್ಲಿ ಹೋಗ್ತಾರೆ ಹಾಂ ಇವಳು ಇಲ್ಲೇ ಹೋಗ್ತಾಳೆ ಅಲ್ಲಿ ನೋಡ್ಕೊಳೋರು ನಮ್ಮ ಅಣ್ಣ ಅಣ್ಣ ನಮ್ಮ ಅಕ್ಕ ನಿಮ್ಮ ರಿಲೇಷನ್ ಅಲ್ಲೇ ಇದ್ದಾರೆ ನೀವು ಮಾತ್ರ ಇಲ್ಲಿ ಕೆಲ್ಸಕ್ಕಾಗಿ ಇಲ್ಲಿ ಬಂದು ನೀವ್ ವೃತ್ತಿ ಮಾಡ್ಕೊಂಡು ಹೋಗಿ ಸಾಕು ಅನ್ನಿಸಿದಾಗ ಹೋಗೋದು ಅಲ್ಲಿವರೆಗೂ ಹೆಂಗಿದೆ ಕೆಲಸ ಹೆಂಗಿದ್ ಮಾಮೂಲು ನಮ್ ಅಂದ ತಾಯಿ ತಂದ ತಾತ ಎಲ್ಲ ಮಾಡಿದ್ರಿ ಈ ಕೆಲಸ ಈ ಕೆಲಸ ಕಳ್ಸಿರ್ತಾರೆ ಈ ಕೆಲಸ ಮಾಡೋದು ಈಗ ಮಕ್ಕಳು ಯಾರು ಮಾಡೋದು ನಮ್ಮ ಕೆಲಸ ನಮ್ಮ ಹೋಗಿ ಊರು ಊರಿಗೆ ಹೋಗ್ಬೇಕಲ್ವಾ ಅದಕ್ಕೆ ಈ ಕೆಲಸ ಬೇಡ ಅಂತಾರೆ ಮಕ್ಕಳು ಏನನ್ಸುತ್ತೆ ಅನ್ಸುತ್ತೆ ಈ ಕೆಲಸ ಕಷ್ಟ ಅನ್ಸುತ್ತಾ ಕಷ್ಟ ಮತ್ತೆ ಈ ಕೆತ್ತಬೇಕಾದ್ರೆ ಚೂರು ಕಣ್ಣಿಗೆ ಒಡೆ ಹ ಧೂಳು ಧೂಳು ಹೋಗುತ್ತೆ ಹ ಸಂಪಾದನೆ ಹೆಂಗಿದೆ ಇದರಲ್ಲಿ ಸಂಪಾದನೆ ಏನ್ ಸರ್ ಸಂಪಾದನೆ ನಮಗೆ ಏನು ಕೆಲಸ ಮಾಡ್ತಾರೆ ಎಷ್ಟು ಸಿಕ್ಕಿದ ದುಡ್ಡು ನಮ್ಮ ಖರ್ಚಿಗೆ ಆಗ್ತದೆ ಏನೇ ಸಿಕ್ಕಿಬಿಟ್ಟು ದೇವರು ಕೊಡ್ತಾರೆ ಅಂತ ಕೊಡ್ತದೆ ಇಲ್ಲ ಅಂತ ಇಲ್ಲ ಒಂದು ಕಲ್ಲು ವ್ಯಾಪಾರ ಜಾಸ್ತಿ ಸಿಕ್ಕಿದ್ರೆ ನೂರು ರೂಪಾಯಿ ಕಡಿಮೆ ಸಿಗ್ತದೆ ಒಂದ್ ನೂರು ರೂಪಾಯಿ ಕಮ್ಮಿ ಸಿಗುತ್ತೆ ನೂರು ರೂಪಾಯಿ ಹೆಚ್ಚು ಸಿಗ್ತದೆ ಮೂರು ದಿನ ಕೆಲಸ ಬರ್ತದೆ ನನಗೆ ಒಂದು ಕಲ್ಲು ಮಾಡೋದಕ್ಕೆ ಮೂರು ದಿನ ಮೂರ್ ದಿವಸ ಬೇಕು ಇಳಿಬೇಕು ನಮ್ಮ ಪೀಸ್ ಮಾಡ್ಬೇಕು ಹಿಂಗಿ ರೌಂಡ್ ಮಾಡ್ಬೇಕು ಲೈಸ್ ಮಾಡ್ಬೇಕು ಹ್ಮ್ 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 ನೀವು ಫಸ್ಟ್ ಈ ತರದ್ದು ಕಲ್ಲು ಈ ತರದ್ದು ಗುಂಡು ಗುಂಡನ್ನು ಈ ತರ ಮಾಡ್ಕೋತೀರಿ ಥರ ಮಾಡಿ ಶೇಪ್ ಮಾಡ್ತೀರಿ ಈ ಶೇಪ್ ಮಾಡಿ ರೆಡಿ ಮಾಡ್ತೀರಿ ಅಲ್ವಾ ರೆಡಿ ಮಾಡಿ ಅದಕ್ಕೆ ಒಂದು ಗುಂಡು ಮಾಡ್ತೀರಿ ಹ್ಮ್ ಹ್ಮ್ ಎರಡು ಒಟ್ಟಿಗೆ ಕೊಡ್ತೀರಿ ಕಲ್ಲು ಒಳ್ಳು ಮತ್ತೆ ಎರಡು ಕೊಡ್ತೀರಿ ಒಟ್ಟಿಗೆನೆ ಹಾ ಹಾ ಹ್ಮ್ ಹ್ಮ್ ಈ ಮುಂದೆ ಬರೋರಿಗೆ ನಿಮ್ಮ ಇದ್ರಲ್ಲಿ ಪೀಳಿಗೆಯಲ್ಲಿ ನಿಮ್ಮ ಮಕ್ಕಳು ಮರಿಗೆ ಏನ್ ಹೇಳ್ತೀರಿ ಕೆಲಸ ಬೇಕು ಅಂತೀರೋ ಬೇಡ ಅಂತೀರೋ ನಮ್ಮ ಕೆಲಸ ಬೇಡ ಅಂತ ಈ ಕೆಲಸ ಬೇಡ ಬೇಡ ಮುನ್ನೂರು ರೂಪಾಯಿ ಕೂಡ ಸಿಗಲ್ಲಿ ನಮ್ಮ ಮನೇಲಿ ತಾನೆ ಹ್ಮ್ ಅವ್ರ ಮನೇಲಿ ತರ ನಮ್ ಯಾಕ ಹಾಕು ಆ ಊರ್ಗೆ ಈ ಊರ್ಗ ಹೋಗ್ಬೇಕಲ್ವ ಬೇಡ ಈ ಕೆಲಸ ನಮ್ ಬಿಟ್ಟು ಬಿಡುತ್ತೆ ನಾನೇ ಹೇಳ್ತೀನಿ ನಿಮ್ಗೆ ಸಾಕು ಇದು ಅಂತ ನಾನೇ ಸಾಕು ಅಷ್ಟ ಕೆಲಸ ಮಾಡೋದು ಮಕ್ಳು ಮರಿಗೆ ಯಾರ ಕೆಲಸ ಹೋಗಲ್ಲ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಸಿಗುತ್ತಲ್ವಾ ಅದೇ ಜಾಸ್ತಿ ದುಡ್ಡು ಆಗ್ತದೆ ಮತ್ತೆ ನೀವು ಹೋಗ್ಬೋದಲ್ಲ ಅದಕ್ಕೆ ನಮ್ಗೆ ಹೋಗಿ ಇವಾಗ ನಮ್ಗ ಯಾರು ಕೆಲಸ ಆಗೋದಿಲ್ಲ ನಮಗೆ ಈ ಏಜಲ್ಲಿ ನಮ್ಮ ಎರಡು ಗಂಟೆ ಒಂದು ಗಂಟೆ ಬರ ಕೆಲಸ ಮಾಡಿಬಿಟ್ಟು ಸ್ವಲ್ಪ ಮ್ಯಾಮ್ ಮಳೆ ಬರ್ತೀವಿ ಸ್ವಲ್ಪ ಚೆನ್ನಾಗಿತ್ತು ಹಾಂ ಬೆಳಗಿಂದ ಆರು ಬರ ಎರಡು ಗಂಟೆ ಬಂದ ಕೆಲಸ ಮಾಡಿ ನಮ್ಗೆ ಆಗೋದಿಲ್ಲ ಹ್ಞೂ ಹ್ಞೂ ಅಷ್ಟು ಕೆಲಸ ಮಾಡಿ ಮಾಡಿ ನಡ್ಬಳ್ ಹೋಗಿದಲ್ರಿ ನೀ ಎಲ್ಲಿ ಆಗಲ್ಲ ಈಗ ಆಗಲ್ಲ ಮೊದಲಿಂದ ಈ ಕೆಲಸ ಮಾಡಿ ಮಾಡಿ ಸೊಂಟ ಎಲ್ಲ ಇದಾಗ ಹೋಗಿದು ಹಾಂ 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 ಇದು ನಮ್ಮ ಈ ಕೆಲಸ ಕಲ್ಲು ಎಲ್ಲಿಂದ ತರ್ತೀರಿ ಯಾವ ತರ ಆಯ್ಕೆ ಮಾಡ್ಕೊತೀರಿ ಕಲ್ಲು ಎಂತ ಕಲ್ಲು ಕಲ್ಲಂತೆ ಕಲ್ಲು ಯಾವ ತರದ್ ಬೇಕು ಇದನ್ನ ಮಾಡೋದಕ್ಕೆ ಕಪ್ಪು ಕಲ್ಲ ಬಿಳಿಕಲ್ಲ ಕಪ್ಪು ಕಲ್ಲು ಇದು ಸ್ಮೂತ್ ಇರುತ್ತಾ ಸ್ವಲ್ಪ ಗಟ್ಟಿ ಗಟ್ಟಿನ ಇದು ಬಿಳಿ ಕಲ್ಲು ಸ್ವಲ್ಪ ಒಂದು ಗಟ್ಟಿ ಒಂದು ಗಟ್ಟಿ ನಮ್ಮ ಮಾಡೋದು ಗಟ್ಟಿ ಕಲ್ಲು ಹ್ಮ್ ಈ ಮನೆಯಲ್ಲಿ

ಹ್ಮ್ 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 ಕಲ್ ತಂದು ನೀವು ಇದನ್ನ ಹೊಳ್ಕಲ್ ಮಾಡಿ ಮಾರ್ಬೇಕು ಎಲ್ಲಿ ಮಾರೋದು ಎಲ್ಲಿ ನೀವಿದ್ ಅಂಗಡಿ ತಗೊಂಡ್ ಹೋಗದ ನೀವೇ ಟೆಂಪೋ ಮಾಡ್ಕೊಂಡು ತಗೊಂಡ್ ಹೋಗ್ತೀರಾ ತಗೊಂಡೋಗಿ ಮಾರ್ಕ ಬರ್ತೀರಿ ಅಥವಾ ಇಲ್ಲಿಗೆ ಯಾರು ಬರಲ್ವಾ ಬರ್ತಾರ ನಮ್ಮ ತಂಬಾ ಬರ್ತಾನೆ ಅವ್ನ ಯಾವಾಗ ಐದು ಕಲ್ಲು ಮೂವತ್ತು ಕಲ್ಲು ತಗೊಂಡ್ ಹೋಗ್ತಾನೆ

ಅವ್ರಗ್ ಮಾಮೂಲಿ ಶಾಸ ಇದಿಲ್ಲ ಅವ್ರಿಗೆ ನಿಮ್ಗೆ ಕಲ್ಲು ದುಡ್ಡು ಕೊಟ್ಟ ತರ್ಬೇಕ ನೀವು ಎಲ್ಲಿಂದ ತರ್ತೀರಿ ಅಣ್ಣ ಹಾ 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 ಯಾರು ಜಮೀನಲ್ಲಿ ಇದು ಮಾಡ್ಕೊಂಡಿದೀರ ಅವ್ರಿಗೆ ದುಡ್ಡು ಕೊಡಬೇಕಾ ಏನಿಲ್ಲ ಫ್ರೀ ಬರುತ್ತೆ ಕಲ್ಲು ಕೆಲಸ ಜಾಸ್ತಿ ತೆಗೆದು ಅವ್ರ ಹೊಲದಿಂದನ ತೆಗೆದಾದ್ಮೇಲೆ ಕೊಡ್ಬೇಕು ನಿಮ್ ಕೆಲಸ ನೀಟಾಗಿ ಮಾಡ್ಕೊಡ್ಬೇಕು ಅವ್ರಿಗೆ ಕಲ್ಲು ಫ್ರೀಗೆ ಆಗ್ತಾ ಇರುತ್ತೆ ಬಟ್ ಆದ್ರೆ ತಗೊಳ್ಳೋರ್ ನೀವೇ ಅಲ್ಲಿ ಹಾ ನೀವೇ ಅದನ್ನ ಎಲ್ಲ ಮಣ್ಣೆಲ್ಲ ತೆಗೆದು ಕಲ್ಲು ತಗೊಂಡು ಆಮೇಲೆ ಬರ್ಬೇಕು ತಂದು ಈ ರೀತಿ ಮಾಡ್ತೀರಿ ನೀವು ಒಂದು ಒಳ್ಕಲ್ ರೆಡಿ ಆಗೋದಕ್ಕೆ ಮೂರ್ ದಿನ ಬೇಕು ಮೂರ್ ದಿವಸ ಕಷ್ಟ ಪಡ್ಬೇಕು ನೀವು ಕಷ್ಟಪಟ್ಟರೆ ಒಂದು ರೆಡಿ ಆಗುತ್ತೆ ಆಮೇಲೆ ರೆಡಿ ಆದ ತಕ್ಷಣ ದುಡ್ಡು ಬರಲ್ವಲ್ಲ ಅದನ್ನ ತಗೊಂಡೋಗಿ ಒಂದ್ ಎಷ್ಟಕ್ ಮಾರ್ತೀರಿ ನೀವು ಒಂದ್ ಕಲ್ಲು ಬರಿ ಎಂಟುನೂರು ಮೂರ್ ದಿವಸ ಕೆಲಸ ಮಾಡ್ಬೇಕು ಲಾಸ್

ಬೇಡಿಕೆ ಇದೆ ಜಾಸ್ತಿ ಜನ ಬಂದು ತಗೊಂಡ್ ಹೋಗ್ತಾರೆ ಇಲ್ಲೇ ತಗೊಂಡ್ ಹೋಗ್ತಾರೆ ಸಿಟಿಗೂ ತಗೊಂಡೋಗಿ ಮಾರ್ತಿರಿ ಟೆಂಪೋದಲ್ಲಿ ಮಾರ್ತಿರಿ ಯಾರು ಇಲ್ಲಿಗೆ ಬಂದ್ರೆ ಸ್ವಲ್ಪ ಕಡಿಮೆ ಸಿಗುತ್ತೆ ಎಷ್ಟು ಕಾಕಿರಿ ದೊಡ್ಡದವ್ರೆ ಹಾ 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 ಸ್ವಲ್ಪ ಚಿಕ್ಕದಲ್ಲಿದೆ ಇಲ್ಲಿ ಓ ಇದು ಸ್ವಲ್ಪ ಚಿಕ್ಕದಿದು ಹಾಂ ಇದು ಎಷ್ಟಾಗುತ್ತೆ ಎಂಟುನೂರು ರೂಪಾಯಿ ಇದು ಸಾವಿರದ ಇನ್ನೂರು ಅದು ಎಂಟುನೂರು ಹಾಂ ಹಾಂ ಅದಕ್ಕೆ ಇದು ಗುಂಡು ಕೊಡುತ್ತೆ ಫುಲ್ ಸೆಟ್ಟು ಹಾಂ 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 ನೈತ್ರೇ ತಮಿಳುನಾಡಿಂದ ಬಂದು ಇಲ್ಲಿ ಕೆಲಸ ಉದ್ಯೋಗನ ಹರಿಸ್ಕೊಂಡು ಬಂದು ಪಾಪ ಇಲ್ಲಿ ಶ್ರಮ ಪಡ್ತಾ ಇದ್ದಾರೆ ಅದು ಊರಿಂದ ದೂರ ಇದ್ದಾರೆ ಆ ಮನೇಲಿ ಸೆಡ್ ಗುಡಿಸ್ಲನ್ನ ಹಾಕೊಂಡು ಕೆಲಸವನ್ನ ಮಾಡ್ತಾ ಇದಾರೆ ನೋಡಿ ಪಾಪ ಅವ್ರು ಹೇಳಿದ್ದು ನೀವೇ ಕೇಳ್ಸ್ಕೊಂಡ್ರಿ ಏನಂದ್ರೆ ಅವ್ರ ಕಸಬು ಕಲ್ತಿದಾರೆ ಬಿಡೋದಕ್ಕಾಗ್ತಾ ಇಲ್ಲ ಬಿಟ್ಟು ಬೇರೆ ಕೆಲಸನೂ ಮಾಡಕ್ ಇಲ್ಲ ಅವ್ರ ಕೈಲಿ ಹಂಗಾಗಿ ಈಗ ಕೆಲಸವನ್ನ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ ನಿಮ್ ಮುಂದಿನ ಪೀಳಿಗೆ ಅವ್ರಿಗೆ ಕೆಲಸ ಬೇಡ ಅಂತೀರಿ ನಿಮ್ ಮಕ್ಕಳಿಗೆ ವಿದ್ಯೆ ಕಲಿಬೇಕವ್ ಅಲ್ವಾ ವಿದ್ಯೆ ಕಲ್ತು ಏನಾರ ನೀವ್ ಕೆಲಸ ಮಾಡಿ ಇದಕ್ ಮಾತ್ರ ಬೇಡ ಹ ಶ್ರಮ ಜಾಸ್ತಿ ಇದೆ ಕಲ್ಲು ಹೊಡಿಯೋದಂದ್ರೆ ಸುಮ್ನೆ ತಮಾಷೆ ಅಲ್ಲ ಕೈಯೆಲ್ಲ ನೋವು ಬರುತ್ತೆ ಹ್ಮ್ ಹ್ಮ್ ಹನ್ನೆರಡು ವರ್ಷದಿಂದ ಇಲ್ಲೇ ಇದ್ರಿ ನೀವು ಏನಾರ ಹಬ್ಬ ಇದ್ರೆ ಹೋಗೋದು ಬರೋದು ಪುನಃ ಮಾಮೂಲಿ ಕೆಲಸ ಮಾಡೋದು ಇವಳು ಹೋಗ್ತಿದ್ದಾಳ ಸ್ಕೂಲ್ಗೆ ಎಷ್ಟನೇ ಕ್ಲಾಸ್ ಪುಟ್ಟಿ ಎಷ್ಟನೇ ಕ್ಲಾಸು ಒಂದ ನಿನ್ನ ಹೆಸರು ಬಮ್ಮ ಬ ಹೆಸ್ರೇನು ಕೃಷಿಯ ವಾ ಚೆನ್ನಾಗ್ ಗೊತ್ತಿದ್ಯಾ ನಿಮ್ಮ ಸ್ಕೂಲ್ ಹೆಸ್ರು ನಿಮ್ಮ ಸ್ಕೂಲ್ ಹೆಸರು ಏನಪ್ಪ ಜವರೇಗೌಡ ಕೊಪ್ಪಳು ಹಾಂ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಿದ್ಯಾ ಹಾಂ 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 ಚೆನ್ನಾಗಿ ಹೇಳ್ಕೊಡ್ತಾರಾ ಚೆನ್ನಾಗಿ ಓದ್ಬೇಕು ನೀನು ಆಯ್ತಾ ಚೆನ್ನಾಗಿ ಓದಿ ಜಾಣೆ ಆಗ್ಬೇಕು ಹಾಂ ಹ್ಞೂ ಅಕ್ಕ ನಮಸ್ತೆ ನಿಮ್ಮ ಹೆಸರು ಶಿವರಂಜಿನಿ ಅಂತ ನೀವು ಬಂದ ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಮದ್ವೆ ಆದ ತಕ್ಷಣ ಕರ್ಕೊಂಡ್ ಬಂದ್ಬಿಟ್ರಿಗೇ ನಿಮ್ಮ ಮುಂದೆ ನೀವು ಓದಿದ್ದೀರಾ ಓದಕ್ಕೆ ಹೋಗ್ಲಿಲ್ವಾ ನೀವು ಹೇಳ್ತೀರಿ ಓದಿದ್ರೆ ನಾನೇ ಕಿಲಿಗೆ ಬರ್ತಿದ್ದೆ ಅಂತಲ್ವಾ ಓದಲಿ ನಿಮ್ಮೂರಲ್ಲಿ ನಿಮ್ಮ ತಂದೆ ತಾಯಿ ಓದಿಸ್ಲಿಲ್ವಾ ಓದಿಸ್ಲಿಲ್ಲ ಹಾಂ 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 ಹೇಗನ್ಸುತ್ತೆ ಕೆಲಸ ಹಾಂ ಕಷ್ಟ ಹಾಂ ಮತ್ತೆ ಕ ಹೊಡಿಬೇಕಲ್ಲ ಕಲ್ಲನ್ನು ತುಂಬ ಕಷ್ಟ ಅನಿಸುತ್ತಲ್ವಾ ನೀವು ಇವ್ರಿಗೆ ಎಲ್ಪ್ ಮಾಡ್ತೀರಿ ಜೊತೆಗೆ ಹಾಂ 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 ಒಬ್ರಿಗೆ ಆಗಲ್ಲ ನೀವು ಸ್ವಲ್ಪ ಎಲ್ಲ ನೈಸ್ ಮಾಡಿಕೊಡ್ತೀರಿಲ್ಲ ರೆಡಿ ಮಾಡ್ಕೊಡ್ತೀರಿ ನೀವೇನು ಕೆಲಸ ಅದಕ್ಕೆ ಎಲ್ಲ ಶೇಪ್ ಮಾಡೋ ಹಾಂ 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 ಈ ಥರ ಮಾಡಿದ ಮೇಲೆ ಅವರು ಒಳ್ಳೆ ಒಳಗಡೆಗೆ ಹೋಲ್ ಮಾಡ್ತಾರೆಲ್ಲ ಫುಲ್ಲು ಹೋಲ್ ಮಾಡಿ ಕಲ್ಲು ಎಲ್ಲ ರೆಡಿ ಮಾಡ್ತಾರೆ ಅವರು ಬೆಳಿಗ್ಗೆ ಸಂಜೆ ಮಾಡ್ತೀರಾ ಅಥವಾ ಡೈಲಿ ಪೂರ್ತಿ ಕೆಲಸ ಮಾಡ್ತೀರಾ ಮಧ್ಯಾಹ್ನ ಗಂಟೆ ಮಾಡ್ತೀರಾ ಮಧ್ಯಾಹ್ನದಿಂದ ಫ್ರೀ ರೆಸ್ಟು ನಿಮ್ಮ ಒಬ್ಬಳೇನ ಮಗಳು ಅವರು ಊರಲ್ಲಿದ್ದಾರೆ ಒಂದು ಗಂಡು ಒಂದು ಹೆಣ್ಣು ಚೆನ್ನಾಗಿ ಓದಿಸಿ ಅವಳ ಅವಳಾದ್ರೆ ಮುಂದೆ ಹೋಗ್ಲಾ ಆರನೇ ಕ್ಲಾಸಾ ಹ್ಞೂ ಹ್ಮ್ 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 ಆಯಿತು ಮಾಡಿ ಮಾಡಿ ಕೆಲಸ ಮಾಡಿ ಇಲ್ಲಿಯೂ ಸಹ ಒಂದು ಫ್ಯಾಮಿಲಿಯವರು ಕೆಲಸ ಮಾಡ್ತಾ ಇದ್ದಾರೆ ಪ್ರಾರಂಭದಲ್ಲಿ ಇವರೆಲ್ಲ ಮಾತಾಡಿ ಅಂದಾಗ ಇಲ್ಲ ಇಲ್ಲ ನಮಗೆ ಕನ್ನಡ ಬರೋದಿಲ್ಲ ಅಂತ ಹಿಂಜರಿಕೆ ಪಟ್ಟರು ಆದರೂ ಸಹ ಪರವಾಗಿಲ್ಲ ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಮಾತಾಡಿ ಅಂತ ಪ್ರೋತ್ಸಾಹಿಸಿದ್ರಿಂದ ವೀಕ್ಷಕರೇ ಇಷ್ಟು ಚೆನ್ನಾಗಿ ಕನ್ನಡವನ್ನು ಮಾತಾಡಿದ್ದಾರೆ ನೋಡಿ ಅಲ್ಲೇ ಇಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗಿದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಳ್ಳಿ ಈ ಅಕ್ಕನೂ ಅಷ್ಟೇ ಪಾಪ ಕನ್ನಡ ಪೂರ್ತ ಬರೋದೇ ಇಲ್ಲ ಅಂತ ಮಾತಾಡೋದಕ್ಕೆ ನಿರಾಕರಿಸ್ಬಿಟ್ರು ಆದರೆ ಈ ಅಣ್ಣ ಸ್ವಲ್ಪ ಹೇಳಿದರು ಅಕ್ಕ ನಮಸ್ತೆ ನಿಮ್ಮ ಹೆಸರು ಸರಸ್ವತಿ ಅಂತನಾ ನಿಮ್ಮ ಹೆಸರು ನೀವು ಎಷ್ಟು ವರ್ಷದಿಂದ ಇಲ್ಲಿ ನೀವು ಹನ್ನೊಂದು ವರ್ಷದಿಂದ ಅಣ್ಣ ಯಾವಾಗ ಬಂದ್ರ ನೀವು ಆಗ್ಲೇ ಬಂದ್ರ ಅಕ್ಕ ನಿಮ್ ಕನ್ನಡ ಬರುತ್ತಾ ಕನ್ನಡ ಬರಲ್ಲ ತಮಿಳು ನಿಮ್ಗೆ ಅದಕ್ಕೆ ಮಾತಾಡೋಕ್ ನಾಚಿಕ್ರಿ ಇರ್ಲಿ ತೊಂದ್ರೆ ಪರವಾಗಿಲ್ಲ ನೀವು ಇವ್ರಿಗೆ ಹೆಲ್ಪ್ ಮಾಡ್ಕೊಡ್ತೀರಿ ಕೆಲಸದಲ್ಲಿ ಹಾ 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 ಅಣ್ಣ ಅಣಾ ನಮಸ್ತೆ ಬನ್ನಿ ಒಂದೇ ಒಂದ್ ನಿಮಿಷ ನಿಮ್ ಹೆಸರು ರಾಜು ಹೌದಾ ನೀವು ಹನ್ನೆರಡು ವರ್ಷ ಆಯ್ತಾ ಬಂದಿಲ್ಲ ಹನ್ನೆರಡು ವರ್ಷ ಈಗ ನೀವು ಮಾಡೋದೇ ಬೇರೆ ಅವ್ರದೇ ಅಥವಾ ಎಲ್ಲ ಒಟ್ಟಿಗೆ ನಿಮ್ದು ಬೇರೆ ಅವ್ರದ್ದು ಬೇರೆ ನೀವ್ ಇಬ್ರು ಬೇರೆ ಅವ್ರಿಬ್ರದ್ದು ಬೇರೆ ನಿಮ್ದು ಎರಡೇ ಫ್ಯಾಮಿಲಿನ ನೀವು ಎರಡೇ ಫ್ಯಾಮಿಲಿ ಅಲ್ಲ ಅಷ್ಟೊಂದು ಮನೆ ಇದೆಯಲ್ಲ ಇಲ್ಲಿ ಕೆಲ್ಸಕ್ಕೆ ಹೋಗೋರ ಎಲ್ಲಿಗೆ

ಇವ್ರ ತಂದೆ ಇದೇ ಕೆಲ್ಸನಾ ಅನುಭವ ಆಯ್ತಾ ಇಲ್ಲಿ ಬಂದ್ ಕಲ್ತಿರದ ಹ ಈ ತರ ಇದ್ದಿದ್ದು ಕಲ್ಲನ್ನ ಈ ತರ ಶೇಪ್ ಮಾಡಿದ್ರಿ ಹಿಂಗೆ ಹಿಂಗ್ ಮಾಡ್ತಿರ ಹೊರಳು ಇದು ಚಿಕ್ಕದಲ್ವಾ ಸ್ವಲ್ಪ ಚಿಕ್ಕದ ಎಂಟ್ನೂರು ಹಾ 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 ಹ್ಮ್ ಕಷ್ಟ ಇದೆ ಕಲ್ಲು ಅಂದ್ರೆ ತುಂಬಾ ಹೊಡಿಬೇಕ ಹೌದು ಆದ್ರೂ ಮಾಡ್ಲೇಬೇಕು ಈಗ ಅಷ್ಟ್ ದೂರದಿಂದ ಬಂದಿದ್ದೀರಲ್ಲ ಏನಾದ್ರು ಸಂಪಾದನೆ ಮಾಡ್ಲೇಬೇಕು ಕಲ್ಲು ಖಾಲಿ ಆದ್ರೆ ಈಗ ನೀವು ಬೇರೆ ಕಡೆಗೆ ಹೋಗಬೇಕು

ಮಕ್ಳು ಚೆನ್ನಾಗಿ ಓದ್ಲಿ ಅಂತೀರಾ ಮಕ್ಳು ಆಗ್ಲೇನೆ ಎಲ್ಲ ಕೆಲ್ಸಕ್ಕೆ ಹೋಗ್ತಿದಾರಾ ಓ ಸರಿ ಸರಿ ನೀವು ಮಾತ್ರ ಇಲ್ಲಿದ್ರಿ ಗಂಡ ಹೆಂಡತಿ ಹ್ಮ್ ಆಯ್ತು ಅಣ್ಣ ನಮಸ್ತೆ ಒಳ್ಳೇದಾಗ್ಲಿ ಧನ್ಯವಾದ